ಚಿಕ್ಕೋಡಿ ಬ್ರೇಕಿಂಗ್. ಶಾಸಕ ಲಕ್ಷ್ಮಣ್ ಸವದಿ ಕ್ಷೇತ್ರ ಹಣದಾಹಿ ಪಶುವೈದ್ಯರು. ಬಡ ರೈತರು ಸಾಕಿದ್ದ ಜಾನುವಾರುಗಳ ಜೊತೆ ಚೆಲ್ಲಾಟ ನಡೆಸುತ್ತಿರುವ ಪಶುವೈದ್ಯರು. ಸರ್ಕಾರ ಕೊಡುವ ಸಂಬಳಕ್ಕೆ ಕೆಲಸ ಮಾಡೋದೇ ಇಲ್ಲ ಈ ವೈದ್ಯರು. 50 ರೂಪಾಯಿ ಕೊಟ್ರೆ ಮಾತ್ರ ಜಾನುವಾರುಗಳ ಚಿಕಿತ್ಸೆಗೆ ಹೋಗ್ತೀನಿ ಎಂದ ವೈದ್ಯ. ಮಾಧ್ಯಮಗಳ ಮುಂದೆ ರಾಜಾರೋಷವಾಗಿ ಹೇಳಿಕೆ ನೀಡಿದ ಪಶುವೈದ್ಯ ಬಸವರಾಜ್ ಬಿಸ್ವಾಗರ್. ಅರ್ಧ ಗಂಟೆ ಕಾದರೂ ಚಿಕಿತ್ಸೆ ನೀಡದ ಕಾರಣಕ್ಕೆ ಆಡು ಸಾವನ್ನಪ್ಪಿದೆ ಎಂದು ರೈತನ ಆಕ್ರೋಶ. ಕಳೆದ 25 ವರ್ಷಗಳಿಂದ ಒಂದೇ ಕಡೆ ಕೆಲಸ ನಿರ್ವಹಿಸುತ್ತಿರುವ ವೈದ್ಯನ ಅಹಂಕಾರದ ಮಾತಿಗೆ ಜನರ ಆಕ್ರೋಶ. 50 ರೂಪಾಯಿ ಕೊಟ್ಟರೆ ಅಷ್ಟೇ ಬೈಕ್ ಹತ್ತುತ್ತೇನೆ ಎಂದ ವೈದ್ಯ. ಸರ್ಕಾರಿ ಪಶು ವೈದ್ಯರ ನಿರ್ಲಕ್ಷ್ಯಕ್ಕೆ ಪಶು ಕಳೆದುಕೊಂಡ ರೈತ. ತಾಲೂಕು ಪಶು ವೈದ್ಯಕೀಯ ಆಸ್ಪತ್ರೆಯಲ್ಲಿ ಹಣಕ್ಕಾಗಿ ಮೂಕ ಜಾನುವಾರು ಬಲಿ. ಪಶು ವೈದ್ಯಕೀಯ ವೈದ್ಯರ ಹಣದಾಹಕ್ಕೆ ಬಿತ್ತು ಆಡಿನ ಬಲಿ.
60,000 ಬಿಡ್ರಿ.
ಹಾಂ ಹಾಂ ರೀ.
ಯಾರನ್ನ ಹುಚ್ಚು ಬಂದ್ರೆ ಯಾರೋ ಬಂದು ನೋಡ್ರಿ.
ಇವ್ರು ಡಾಕ್ಟ್ರುಗಳು ಯಾರೂ ಬರಲ್ಲ ಟೈಮ್ ಟು ಟೈಮ್ ರೀ.
ಯಾರೋ ಬರಲ್ಲ.
ಹಾಂ ರೀ.
ಕಾಯ್ದಾಕ ಕೊರಸ್ತೀವಿ. ಅವಾಗ ಗಡಬಡಿಸಿ ಬಂದ ಅಂದ್ರು, ಇದು ಮಿರಜ್ ಕೊಯ್ ಅಂದ್ರು.
ಯಾವ್ದು ರೀ ಆಡ ರೀ? ಹ್ಞೂ ಹ್ಞೂ ರೀ.
ಹ್ಞೂ ರೀ.
ಹಾಂ ಹಾಂ ರೀ.
ಹಾಂ, ಕುತ್ಬೇಕಾದ್ ಹೊಂಟ.
ಯಾವಾಗ ಇರೋದು ರೀ?
ಈ ಮೊನ್ನೆರ ಕುತ್ಬೇಕಾ.
ಹಾಂ ಹಾಂ ರೀ. ಇಲ್ಲಂದ್ರೆ ರೊಕ್ಕ ತೊಗೋತಾರೆ ಭಾಳ ರೀ ಡಾಕ್ಟರ್ಗಳು ರೀ.
ಯಾರು ತುಣ್ಣೆ ಮಾ ಸತ್ತು ಮನೆಗೆ ಟಮ್ ಟಮ್ ಮಾಡ್ಕೊಂಡು ಮನೆಗೆ ಹೋಗಿ ಸಾಯ್ತಿ.
ಹಾಂ ಹಾಂ.
ಹಾಂ, ಬಡವ್ರ ಪರಿಸ್ಥಿತಿ ನಾವು ಅದನ್ನೇ ಮೆಚ್ಕೊತ ಅದನ್ನೇ ಇದ್ದೀವಿ ರೀ. ಹಾಂ, 60-70 ಸಾವಿರ ಬೇಡ್ದೆ. ಈ ತುಣ್ಣೆ ಮಕ್ಳಿಗೆ ಏನು ಗೌರ್ಮೆಂಟ್ ಪಗಾರ ಕೊಡ್ತಾರೋ ನಿಲ್ಲೋ?
ಪಗಾರ ಕೊಡ್ತಾರಲ್ಲ ರೀ, ಕೊಡ್ತಾರೆ.
ಹಾಂ,
ಪಗಾರ ಕೊಟ್ಟಾಗ ಇವ್ರು ಕೆಲಸ ಮಾಡ್ತಾರೆ ರೀ.
ಮತ್ತಂತ ಬಂದು ನೋಡ್ಲಕ್ಕೆ ಏನಾಕತ್ರಿ?
ಬರ್ಬೇಕ್ರ ಟೈಮ್ ಟು ಟೈಮ್ ಬರಂಗಿಲ್ಲ ನಾಗಾತ್ರ ಹೇಳ್ರ ಮಾಡ್ರಿ.
ಹಾಂ, ಕಿಟ್ ಹೇಳ್ರಿ. ಮತ್ತಂತ ಮಿರಜ್ ಕೊಯ್ ಅಂದ್ರೆ ಆ ಮಿರಜ್ ನಮ್ಗೆ ಗೊತ್ತು ರೀ. ನಮ್ಮ ಏನು ಫೋನ್ ಅಲ್ಲ ತುಣ್ಣೆ ಅಲ್ಲ, ನಮಗೆ ಗಂಡ್ಗ ಸುಳ್ಳು ಮಕ್ಕಳು ನಾವು.
ಕರೆ ಕರೆ ಐತ್ರಲ್ಲ, 60,000 ರೂಪಾಯಿ ಲಾಸ್ ಆತ್ರಿ ಡಾಕ್ಟರ್ಗಳು ಬರೋದಕ್ಕೆ ರೀ, ಟೈಮ್ ಟು ಟೈಮ್ ಬರೋದಕ್ಕೆ.
ಸತ್ತ ಹೋತ್ರಿ. ಮತ್ತಾನ ಸತ್ಯವಾಗಿ ಹೇಳ್ತೀನಿ, ಕೊಟ್ಬೇಕಾದ್ ಹೋಗ್ತಾರೆ.
ನಿಮ್ದು ಯಾವ್ರು ಕಾಕ ರೀ?
ಪಾರ್ಟ್ನಳ್ಳಿ ರೀ.
ಪಾರ್ಥನಳ್ಳಿ ರೀ.
ಆದ ಪಾರ್ಟ್ನಳ್ಳಿ ಗೊಂಡಾಡಿಗೆ ಹೋಗತ್ತಾರ.
ಹಾಂ ಹಾಂ ರೀ.
ಆ ಗೊಂಡಾಡವ್ರ ಅಥಣಿಗೆ ಹೋಗತ್ತಾರ. ನಾವು ಸೀಮಾಗ ಇದೀವಿ ರೀ.
ಒಟ್ಟು ಇಬ್ಬರು ಇದ್ರೊಳಗೆ ನಿಮ್ದೊಂದು ಮಲಿ ಬಲಿ ಮರಿ ಸತ್ತಂಗ ಆತ್ರಿ.
ಹಾಂ, ಸತ್ತ ಹೋತ್ರಿ. ಮತ್ತೇನು ಮಾಡೋದು? ಹಾಂ, ತಂದೇವ್ರಿ ಹೋಗ್ಬೇಕು ಬಾಯಿ ಇದ್ದಾಳಕ್ಕೆ.
ಸರ್, ಇಲ್ಲಿ ಆಸ್ಪತ್ರೆ ಬಂದಿದ್ದೀರಿ, ಒಂದು ತಕರಾರು ಬಂದಿತ್ತು.
ಯಾರು ಹೇಳ್ಯಾರ ಅವ್ನ ಕರ್ರಿ ಅಂದಳಕ್ಕೆ. ಯಾರು ಹೇಳ್ಯಾರ ಅವ್ರನ್ನ ತೋರಿಸ್ರಲ್ಲ.
ನಾವು ಒಂದು ಕಡೆ ಗುಂಡಿ ಹೊಡೆಯವ್ರು ಅದಾರ ಅದಾರ ಇಲ್ಲಿ.
ಹಾಂ ಹಾಂ ರೀ.
ಸುಳ್ಳಾಕ ನನಗೆ ಸಿಟ್ಟು ಬಂದ್ರಿಂದ ನೀವು ಈ ದವಾಖಾನೆ ಬಿದ್ದರೆ ನನಗೆ ಗೊತ್ತಾ?
ಅವ್ರೇನಂದ್ರೆ ಗೊತ್ತೇನ್ರಿ? ಆಯ್ತು, ಇಲ್ಲಿ ದವ್ರ ನಮ್ಮ ಇವ್ರು ಯಾವ ಡಾಕ್ಟ್ರ್ ಅವರು.
ನಿಮ್ಮಂಥವ್ರು ಯಾರೋ ಅವ್ರು ಇರೋ ಸುಳ್ಳು ಸಮಾಜ ಕಲ್ಲು ಬರ ಕೆಡೋ ಮಗನ.
ಅವ್ರೇನಂತಾರ ಗೊತ್ತೇನ್ರಿ ಸರ್? ಫೀ ಏನೈತೇನ್ರಿ ಸ್ಪಾಟ್ ಮೇಲೆ ಹೋದ್ರ?
ನಿಮ್ಮ ಹೆಸ್ರೇನು ಕಾಕ ರೀ?
ಮಲ್ಲಪ್ಪ ಸಿಂಗಡಿ.
ಹಾಂ,
ಆಂಬುಲೆನ್ಸ್ಗೆ ಹೇಳ್ಬೇಕು ರೀ.
ಮುಂದೆ ಕಡೆ
ಆಂಬುಲೆನ್ಸ್ಗೆ ಅಲ್ರಿ ಸರ, ನೀವು ಹೋಗಬೇಕಲ್ರಿ, ಡಾಕ್ಟರ್ ಇದ್ರಿ ನೀವು.
ಎಮರ್ಜೆನ್ಸಿ ಇದ್ದವ್ರಿ. ಅವ್ರು ಬಂದು ಅವ್ರ ಗಾಡಿ ತಗೊಂಡ್ರೆ ಅವ್ರ ಮೇಲೆ ಹೋಗ್ತೀವಿ, ಅದಕ್ಕೇನೈತ್ರಿ? ಅವ್ರ ಗಾಡಿ ಮೇಲೆ ಹೋಗ್ತೀವಿ.
ನಿಮ್ಮ ಗಾಡಿ ಹೋದ್ರೆ 50 ರೂಪಾಯಿ ತೊಗೋತೀರಿ ಸರ್?
ಹ್ಞೂ, ಮತ್ತು ಪೆಟ್ರೋಲ್ ಚಾರ್ಜ್ ಕೊಡ್ಬೇಕಲ್ಲ ನಂದಿತ್ತಂದ್ರೆ.
ನಿಮ್ದು ಇತ್ತಂದ್ರೆ 50 ರೂಪಾಯಿ ತೊಗೋತೀರಿ.
ಕೊಡಬೇಕು.
ಎಷ್ಟು ವರ್ಷ ಆತು ಸರ್ ನೀವು ಕೆಲಸ ಮಾಡತ್ತಿದ್ರಿ?
ಹಾಂ,
ಎಷ್ಟು ವರ್ಷ ಆಯ್ತು ಈಗ?
ಎಷ್ಟು ವರ್ಷ ಆತನ್ರಿ?
25 ವರ್ಷ.
25 ವರ್ಷ ಆತ್ರಿ.
ಎಲ್ಲಿ ದರ್ರಾಗ ಏನ್ರಿ?
ಹಾಂ, ಸಂಕಟ ಸಂಕಟ.
ದರ್ರಾಗ ಸಂಕ್ರಟ್ಟಿ ಒಳಗ್ರಿ.
ಸಂಕ್ರಟಿ ರೀ.
ಆಯ್ತು, ಇಟ್ಕೊಂಡು ನಾಳೆ ನೋಡಿ ಎನ್ಕ್ವೈರಿ ಮಾಡಿ ಇದನ್ನು ಮಾಡೋದನ್ನ.
ಸರ್ ನಿಮ್ಮ ಹೆಸರು ರೀ?
ಬಸವರಾಜ್ ಬಿಸ್ವಾರ.
ಬಸವರಾಜ್ ಬಿಸ್ವಾಗರ್ ರೀ.